ಹಾಯ್ ಹಲೋ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ದಿನ ನಾವು ಏಳನೇ ತರಗತಿ ಗಣಿತ ವಿಷಯದ ಭಾಗ ಎರಡು, ಅಧ್ಯಾಯ ಹತ್ತು ಬಿಜೋಕ್ತಿಗಳು ಈ ಪಾಠದಲ್ಲಿ ಬರುವಂತಹ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಅಭ್ಯಾಸ ಹತ್ತು ಪಾಯಿಂಟ್ ಒಂದು. ಫಸ್ಟ್ ಮೈನ್, ಮುಂದಿನ ಹೇಳಿಕೆಗಳನ್ನು ಚರಾಕ್ಷರ, ಸ್ಥಿರಾಂಕ ಮತ್ತು ಗಣಿತದ ಮೂಲ ಕ್ರಿಯೆಗಳನ್ನು ಬಳಸಿ ಬೀಜೋಕ್ತಿಗಳಾಗಿ ಬರೆಯಿರಿ. ನೋಡಿ, ಇಲ್ಲಿ ಕೆಲವೊಂದು ಚರಾಕ್ಷರ ಕೊಟ್ಟಿದ್ದಾರೆ, ಸ್ಥಿರಾಂಕ ಕೊಟ್ಟಿದ್ದಾರೆ. ಇವಕ್ಕೆ ನಾವು ಗಣಿತದ ಮೂಲ ಕ್ರಿಯೆಗಳನ್ನು ಬಳಸಿ ನಾವು ಬೀಜೋಕ್ತಿಗಳನ್ನಾಗಿ ಬರೀಬೇಕು. ಫಸ್ಟ್ ಒನ್, ವೈಯಿಂದ ಜಡ್ಡನ್ನು ಕಳೆದಿದೆ. ಇದನ್ನು ನಾವು ಬೀಜೋಕ್ತಿಯನ್ನಾಗಿ ಬರೀಬೇಕು. ವೈಯಿಂದ ಜಡ್ಡನ್ನು ಕಳೆದಿದೆ, so Y minus Z. Second one, X ಮತ್ತು ವೈಗಳ ಮೊತ್ತದ ಅರ್ಧದಷ್ಟು. ನೋಡಿ, ಇಲ್ಲಿ ಎಕ್ಸ್ ಮತ್ತು ವೈಗಳ ಮೊತ್ತ ಅಂದರೆ ಇಲ್ಲಿ ಪ್ಲಸ್ ಬರ್ಕೋಬೇಕು. ಮೊತ್ತದ ಅರ್ಧದಷ್ಟು ಅಂದರೆ ಒಂದು ಬೈ ಎರಡು. Answer one by two into X plus Y. Third one, ಸಂಖ್ಯೆ ಝಡ್ಡನ್ನು ಅದರಿಂದಲೇ ಗುಣಿಸಿದೆ. ಇಲ್ಲಿ ನೋಡಿ, ನಾನು ಬರೆದಿದ್ದೀನಿ ಝಡ್ಡನ್ನು ಅದರಿಂದಲೇ ಅಂದರೆ ಮತ್ತು ಝಡ್ಡಿಂದ ನಾವು ಗುಣಿಸಿದಾಗ ಉತ್ತರ ಝಡ್ ಸ್ಕ್ವೇರ್ ಬರುತ್ತದೆ. ಫೋರ್ತ್ ಒನ್, ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧದ ನಾಲ್ಕನೇ ಒಂದರಷ್ಟು. ನೋಡಿ, ಇಲ್ಲಿ ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಬೇಕು. ಪಿ ಕ್ಯೂ ಆಗುತ್ತೆ. ಗುಣಲಬ್ಧದ ನಾಲ್ಕನೇ ಒಂದರಷ್ಟು ಅಂದರೆ ಒಂದು ಬೈ ನಾಲ್ಕು into P Q. Fifth one, X ಮತ್ತು ವೈ ಸಂಖ್ಯೆಗಳನ್ನು ವರ್ಗ ಮಾಡಿ ಕೂಡಿದೆ. ನೋಡಿ, ಇಲ್ಲಿ ಎಕ್ಸ್ ಮತ್ತು ವೈ ಸಂಖ್ಯೆ ಕೊಟ್ಟಿದ್ದಾರೆ. ಇದನ್ನೇನು ಮಾಡಿ ಕೂಡಿದೆ ಅಂದರೆ ವರ್ಗ ಮಾಡಿ. ವರ್ಗ ಅಂದರೆ ಸ್ಕ್ವೇರ್ ಅಲ್ವಾ? ಸೊ ಎಕ್ಸ್ ಸ್ಕ್ವೇರ್ ಮತ್ತು ವೈ ಸ್ಕ್ವೇರ್ ವರ್ಗ ಮಾಡ್ಕೊಂಡ್ವಿ. ಇವೆರಡನ್ನ ಕೂಡಿದೆ ಅಂದಾಗ X square plus Y square ಆಗುತ್ತದೆ. ಸಿಕ್ಸ್ತ್ ಒನ್, ಸಂಖ್ಯೆ ಐದನ್ನು ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧ ಗುಣಲಬ್ಧದ ಮೂರರಷ್ಟಕ್ಕೆ ಕೂಡಿದೆ. ನೋಡಿ, ಫಸ್ಟು ಸಂಖ್ಯೆ ಐದನ್ನು ಬರ್ಕೊಳ್ಬೇಕು. ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧ ಅಂದರೆ ಎಮ್ ಎನ್ ಆಗುತ್ತೆ. ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧದ ಮೂರರಷ್ಟಕ್ಕೆ ಅಂದರೆ ಮೂರು ಎಮ್ ಎನ್ ಆಗುತ್ತದೆ. ಸೊ ಐದು ಪ್ಲಸ್ ಮೂರು ಎಮ್ ಎನ್ ಆಗುತ್ತದೆ. ಸೆವೆಂತ್ ಒನ್, ವೈ ಮತ್ತು ಜೆಡ್ ಸಂಖ್ಯೆಗಳ ಗುಣಲಬ್ಧವನ್ನು ಹತ್ತರಿಂದ ಕಳೆದಿದೆ. ಇಲ್ಲಿ ಮೊದಲು ನಾವು ವೈ ಮತ್ತು ಜೆಡ್ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಬೇಕು. ವೈ ಮತ್ತು ಜೆಡ್ ಸಂಖ್ಯೆಗಳ ಗುಣಲಬ್ಧ ಅಂದರೆ ವೈ ಝೆಡ್ ಆಗುತ್ತೆ. ವೈ ಝೆಡ್ಡನ್ನು ಏನರಿಂದ ಕಳಿಬೇಕು? ಹತ್ತರಿಂದ ಕಳೆದಿದೆ. ಸೊ ಹತ್ತು ಮೈನಸ್ ವೈ ಝೆಡ್ ಆಗುತ್ತದೆ. ಒನ್, ಎ ಮತ್ತು ಬಿ ಸಂಖ್ಯೆಗಳ ಮೊತ್ತವನ್ನು ಅವುಗಳ ಗುಣಲಬ್ಧದಿಂದ ಕಳೆದಿದೆ. ನೋಡಿ, ಇಲ್ಲಿ ಫಸ್ಟ್ ನಾವು ಎ ಮತ್ತು ಬಿ ಸಂಖ್ಯೆಗಳ ಮೊತ್ತ ಅಂದರೆ ಎ ಪ್ಲಸ್ ಬಿ ಆಯಿತು. ಅವುಗಳ ಗುಣಲಬ್ಧದಿಂದ ಅಂದರೆ ಗುಣಲಬ್ಧ ಎ ಬಿ ಆಯ್ತಲ್ವಾ, ಕಳೆದಿದೆ ಅಂದರೆ A B minus A plus B ಆಗುತ್ತದೆ. ಸೆಕೆಂಡ್ ಒನ್, ಫಸ್ಟ್ ಒನ್, ಮುಂದಿನ ಬೀಜೋಕ್ತಿಗಳಲ್ಲಿ ಬೀಜ ಪದಗಳನ್ನು ಮತ್ತು ಅವುಗಳ ಅಪವರ್ತನಗಳನ್ನು ಗುರುತಿಸಿ. ಬೀಜ ಪದಗಳನ್ನು ಮತ್ತು ಅಪವರ್ತನಗಳನ್ನು ವೃಕ್ಷ ಚಿತ್ರದಲ್ಲಿ ತೋರಿಸಿ. ನೋಡಿ, ಇಲ್ಲಿ ಕೆಲವೊಂದಿಷ್ಟು ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ. ಈ ಬೀಜೋಕ್ತಿಗಳಲ್ಲಿ ನಾವೇನು ಮಾಡಬೇಕು? ಫಸ್ಟು ಬೀಜ ಪದಗಳನ್ನ ಬರೀಬೇಕು, ನಂತರ ಅಪವರ್ತನ ಗುರುತಿಸಬೇಕು. ಯಾವ ರೀತಿ ಗುರುತಿಸ್ಬೇಕಂದ್ರೆ ವೃಕ್ಷ ಚಿತ್ರದಲ್ಲಿ ನಾವು ತೋರಿಸ್ಬೇಕು. First A, X minus three, X minus three, X ಮತ್ತು ತ್ರೀ ಅನ್ನಾಗಿ ಬರೆದಿದ್ದೀನಿ. ಇದೊಂದು ಬೀಜಪದ, ಇದು ಒಂದು ಬೀಜಪದ.
ಬಿ ಬೀಜೋಕ್ತಿ ಒಂದು plus X plus X square ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಎಕ್ಸ್ ಎಕ್ಸ್ ಸ್ಕ್ವೇರ್ ಬೀಜ ಪದಗಳಾಗುತ್ತೆ. ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ಮತ್ತು ಎಕ್ಸ್ ಅಪವರ್ತನಗಳು. ಇದನ್ನು ವೃಕ್ಷ ಚಿತ್ರದಲ್ಲಿ ತೋರಿಸಲಾಗಿದೆ. C Y minus Y cube, Y minus Y cube, Y ಈ ಕಡೆ ವೈ ಮೈನಸ್ ವೈ ಕ್ಯೂಬನ್ನು ಬರ್ಕೊಳ್ಬೇಕು. ಮೈನಸ್ ವೈ ಕ್ಯೂಬನ್ನು ಅಪವರ್ತನಗಳನ್ನು ತೋರಿಸಿದಾಗ ಮೈನಸ್ ಒಂದು ವೈ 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 ಆಗುತ್ತೆ. ಇದು ಈ ಬೀಜೋಕ್ತಿಯ ವೃಕ್ಷಚಿತ್ರ. ಬೀಜೋಕ್ತಿ ಐದು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಸ್ಕ್ವೇರ್ ವೈ, ಇದನ್ನು ವೃಕ್ಷ ಚಿತ್ರದಲ್ಲಿ ಬರೆಯಲಾಗಿದೆ. ಮೊದಲನೇದಾಗಿ ಬೀಜ ಪದಗಳನ್ನು ಬರ್ಕೊಂಡಿದ್ದೀವಿ, ಐದು ಎಕ್ಸ್ ವೈ ಸ್ಕ್ವೇರ್ ಮತ್ತು ಏಳು ಎಕ್ಸ್ ಸ್ಕ್ವೇರ್ ವೈ. ಇದನ್ನು ಅಪವರ್ತನಗಳನ್ನು ಪಟ್ಟಿ ಮಾಡಿದಾಗ ಐದು ಎಕ್ಸ್ ವೈ ವೈ ಆಗುತ್ತೆ. ಅದೇ ರೀತಿಯಾಗಿ ಏಳು ಎಕ್ಸ್ ಸ್ಕ್ವೇರ್ ವೈಯನ್ನು ಬರೆದಾಗ ಏಳು ಎಕ್ಸ್ ಸ್ಕ್ವೇರ್ ಅದಕ್ಕೆ ಎಕ್ಸ್ ಇಂಟು ಎಕ್ಸ್ ವೈ ಆಗುತ್ತದೆ. E minus A B plus two B square minus three A square, ಈ ಬೀಜೋಕ್ತಿಯನ್ನು ಬೀಜ ಪದಗಳನ್ನ ಬರೆಯಲಾಗಿದೆ. First minus A B two B square minus three A square. Minus A B ಅಪವರ್ತನಗಳು minus ಒಂದು ಎ ಬಿ, ಎರಡು ಬಿ ಸ್ಕ್ವೇರ್ನ ಅಪವರ್ತನಗಳು ಎರಡು ಬಿ ಇಂಟು ಬಿ ಆಗುತ್ತೆ. ಮೈನಸ್ ಮೂರು ಎ ಸ್ಕ್ವೇರ್ ಮೈನಸ್ ಮೂರು ಎ ಎ ಆಗುತ್ತೆ. ಇದು ಈ ಬೀಜೋಕ್ತಿಯ ಅಪವರ್ತನ ನಕ್ಷೆ. ಸೆಕೆಂಡ್ ಒನ್, ಮುಂದೆ ನೀಡಿರುವ ಬೀಜೋಕ್ತಿಗಳಲ್ಲಿನ ಪದಗಳನ್ನು ಮತ್ತು ಅಪವರ್ತನಗಳನ್ನು ಗುರುತಿಸಿ. ನೋಡಿ, ಇಲ್ಲಿ ಕೆಲವೊಂದಿಷ್ಟು ಬೀಜೋಕ್ತಿ ಕೊಟ್ಟಿದ್ದಾರೆ. ಈ ಬೀಜೋಕ್ತಿಯಲ್ಲಿ ನಾವು ಬೀಜ ಪದಗಳನ್ನು ಮತ್ತು ಅಪವರ್ತನಗಳನ್ನು ಗುರುತಿಸಬೇಕು. ಇಲ್ಲಿ ನೋಡಿ, ಕೊಟ್ಟಿರುವಂತಹ ಬೀಜೋಕ್ತಿಗಳ ಪಟ್ಟಿ, ಇದು ಪದಗಳು ಮತ್ತು ಅಪವರ್ತನಗಳ ಪಟ್ಟಿ. ಒಂದು ನಾವು ಕೋಷ್ಟಕದಲ್ಲಿ ಬರೆದಿದ್ದೀನಿ, ಇದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಎ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು, ಈ ಬೀಜೋಕ್ತಿಯಲ್ಲಿನ ಪದಗಳು ಮೈನಸ್ ನಾಲ್ಕು ಎಕ್ಸ್ ಮತ್ತು ಐದು. ಅಪವರ್ತನಗಳು ಮೈನಸ್ ನಾಲ್ಕು ಎಕ್ಸ್ನ ಅಪವರ್ತನ ಮೈನಸ್ ನಾಲ್ಕು ಕಾಮ ಎಕ್ಸ್, ಐದರ ಅಪವರ್ತನ ಐದು. ಬಿ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ವೈ, ಪದಗಳು ಬಂದ್ಬಿಟ್ಟು ಮೈನಸ್ ನಾಲ್ಕು ಎಕ್ಸ್ ಮತ್ತು ಐದು ವೈ. ಮೈನಸ್ ನಾಲ್ಕು ಎಕ್ಸ್ನ ಅಪವರ್ತನಗಳು ಮೈನಸ್ ನಾಲ್ಕು ಕಾಮ ಎಕ್ಸ್, ಐದು ವೈ, ಐದು ಕಾಮ ವೈ. ಸಿ ಐದು ವೈ ಪ್ಲಸ್ ಮೂರು ವೈ ಸ್ಕ್ವೇರ್, ಪದಗಳು ಐದು ವೈ ಒಂದು ಪದ, ಮೂರು ವೈ ಸ್ಕ್ವೇರ್ ಒಂದು ಪದ. ಈ ಪದಗಳಲ್ಲಿನ ಅಪವರ್ತನಗಳು ಐದು ವೈನ ಐದು ಕಾಮ ವೈ, ಮೂರು ವೈ ಸ್ಕ್ವೇರ್, ಮೂರು comma Y comma Y. D X Y plus two X square Y square, ಪದಗಳು ಎಕ್ಸ್ ವೈ ಒಂದು ಪದ, two X square Y square ಮತ್ತೊಂದು ಪದ. ಎಕ್ಸ್ ವೈನ ಅಪವರ್ತನಗಳು X comma Y, two X square Y ಸ್ಕ್ವೇರ್ನ ಅಪವರ್ತನ two comma X comma X comma Y comma Y. E P Q plus Q, ಪದಗಳು ಪಿ ಕ್ಯೂ ಒಂದು ಪದ, ಕ್ಯೂ ಒಂದು ಪದ.
ಪಿ ಕ್ಯೂ ಪದದ ಅಪವರ್ತನಗಳು ಪಿ ಕಾಮ ಕ್ಯೂ, ಕ್ಯೂ ಪದದ ಅಪವರ್ತನ ಕ್ಯೂ ಆಗಿರುತ್ತದೆ. ಎಫ್ ಒಂದು ಪಾಯಿಂಟ್ ಎರಡು ಎ ಬಿ ಮೈನಸ್ ಎರಡು ಪಾಯಿಂಟ್ ನಾಲ್ಕು ಬಿ ಪ್ಲಸ್ ಮೂರು ಪಾಯಿಂಟ್ ಆರು ಎ. ಈ ಬೀಜೋಕ್ತಿಯಲ್ಲಿನ ಪದಗಳು ಒಂದು ಪಾಯಿಂಟ್ ಎರಡು ಎ ಬಿ ಮೈನಸ್ ಎರಡು ಪಾಯಿಂಟ್ ನಾಲ್ಕು ಬಿ ಮೂರು ಪಾಯಿಂಟ್ ಆರು ಎ. ಈ ಪದಗಳಲ್ಲಿನ ಅಪವರ್ತನಗಳು ಒಂದು ಪಾಯಿಂಟ್ ಎರಡು comma A comma B minus ಎರಡು ಪಾಯಿಂಟ್ ನಾಲ್ಕು ಕಾಮ ಬಿ ಮೂರು ಪಾಯಿಂಟ್ ಆರು ಕಾಮ ಎ. ಜಿ ಮೂರು ಬೈ ನಾಲ್ಕು ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು. ಈ ಬೀಜೋಕ್ತಿಯಲ್ಲಿನ ಪದಗಳು ಮೂರು ಬೈ ನಾಲ್ಕು ಎಕ್ಸ್ ಒಂದು ಬೈ ನಾಲ್ಕು. ಅಪವರ್ತನಗಳು ಮೂರು ಬೈ ನಾಲ್ಕು ಒಂದು ಅಪವರ್ತನ, ಎಕ್ಸ್ ಒಂದು ಅಪವರ್ತನ, ಒಂದು ಬೈ ನಾಲ್ಕು. ಬೀಜೋಕ್ತಿ ಝೀರೋ ಪಾಯಿಂಟ್ ಒಂದು P square plus zero point two Q square. ಇಲ್ಲಿ ಪದಗಳು ಬಂದ್ಬಿಟ್ಟು ಝೀರೋ ಪಾಯಿಂಟ್ ಒಂದು ಪಿ ಸ್ಕ್ವೇರ್ ಮತ್ತು ಝೀರೋ ಪಾಯಿಂಟ್ ಎರಡು ಕ್ಯೂ ಸ್ಕ್ವೇರ್. ಅಪವರ್ತನಗಳು zero point one comma P comma P, zero point two comma Q comma Q. One ಮುಂದಿನ ಬೀಜೋಕ್ತಿಗಳಲ್ಲಿ ಪದಗಳ ಸಂಖ್ಯಾ ಸಹಗುಣಕ ಸ್ಥಿರಾಂಕವನ್ನು ಹೊರತುಪಡಿಸಿ ಸಂಖ್ಯಾ ಸಹಗುಣಕವನ್ನು ಗುರುತಿಸಿ. ನೋಡಿ, ಇಲ್ಲಿ ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸ್ಥಿರಾಂಕ, ಸ್ಥಿರಾಂಕನ ಗೊತ್ತಲ್ವ ನಾವು, ಒಂದು ಎರಡು ಮೂರು ನಾಲ್ಕು ಇವೆಲ್ಲ ಸ್ಥಿರಾಂಕ ಆಗ್ತವೆ. ಈ ಸ್ಥಿರಾಂಕಗಳನ್ನು ಹೊರತು ಹೊರತುಪಡಿಸಿ ಸಂಖ್ಯಾ ಸಹಗುಣಕವನ್ನು ನಾವು ಬರಿತಾ ಹೋಗಬೇಕು. ಈ ಒಂದು ಕೋಷ್ಟಕದಲ್ಲಿ ಪದಗಳು ಮತ್ತು ಸಂಖ್ಯಾ ಸಹಗುಣಕಗಳನ್ನು ಗುರುತು ಮಾಡಿದ್ದೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಐದು ಮೈನಸ್ ಮೂರು ಟಿ ಸ್ಕ್ವೇರ್. ಇಲ್ಲಿ ಇಲ್ಲೇನು ಕೊಟ್ಟಿದ್ದಾರೆ, ಸ್ಥಿರಾಂಕವನ್ನು ಹೊರತುಪಡಿಸಿ ಕೊಟ್ಟಿದ್ದಾರಲ್ವ, ಹಾಗಾಗಿ ಐದು ಒಂದೊಂದು ಸ್ಥಿರಾಂಕ, ಇದನ್ನು ಬಿಟ್ಬಿಟ್ಟು ಬೇರೆ ಬರ್ಕೊಳ್ಬೇಕು. ಮೈನಸ್ ಮೂರು ಟಿ ಸ್ಕ್ವೇರ್ ಇದು ಒಂದು ಪದ. ಇದರಲ್ಲಿ ಸಂಖ್ಯಾ ಸಹಗುಣಕ ಬಂದು ಮೈನಸ್ ಮೂರು. ಸೆಕೆಂಡ್ ಒನ್ ಒಂದು plus T plus T square plus T cube. ಇದರಲ್ಲಿ ಪದಗಳು ಟಿ ಮತ್ತು ಟಿ ಸ್ಕ್ವೇರ್ ಮತ್ತು ಟಿ ಕ್ಯೂಬ್ ಆಗುತ್ತೆ. ಈ ಮೂರಲ್ಲೂ ಸಹ ಸಂಖ್ಯಾ ಸಹಗುಣಕ ಒಂದು ಆಗಿರುತ್ತದೆ. Third one X plus two X Y plus three Y. ಇಲ್ಲಿ ಪದಗಳು ಬಂದ್ಬಿಟ್ಟು ಎಕ್ಸ್ ಮತ್ತು ಟೂ ಎಕ್ಸ್ ವೈ ಮತ್ತು ತ್ರೀ ವೈ. ಈ ಮೂ ಇದರಲ್ಲಿ ಎಕ್ಸಲ್ಲಿ ಒಂದು ಸಂಖ್ಯೆ ಸಹಗುಣಕ, ಟೂ ಎಕ್ಸ್ ವೈಯಲ್ಲಿ ಎರಡು ಸಂಖ್ಯೆ ಸಹಗುಣಕ, ತ್ರೀ ವೈಯಲ್ಲಿ ಮೂರು ಸಂಖ್ಯೆ ಸಹಗುಣಕ ಆಗಿರುತ್ತದೆ. ಫೋರ್ತ್ ಒನ್ ನೂರು ಎಂ ಪ್ಲಸ್ ಸಾವಿರ ಎನ್. ಪದಗಳು ನೂರು ಎಂ ಒಂದು ಪದ, ಸಾವಿರ ಎನ್ ಮತ್ತೊಂದು ಪದ. ಈ ಪದದಲ್ಲಿ ಸಂಖ್ಯಾ ಸಹಗುಣಕ ನೂರಾಗಿರುತ್ತದೆ, ಇದರಲ್ಲಿ ಸಾವಿರ ಆಗಿರುತ್ತದೆ. Fifth one minus P square Q square plus ಏಳು ಪಿ ಕ್ಯೂ. ಪದಗಳು minus P square Q square ಮತ್ತೊಂದು ಸೆವೆನ್ ಪಿ ಕ್ಯೂ. ಇದರ ಸಂಖ್ಯಾ ಸಹಗುಣಕ ಮೈನಸ್ ಒಂದು ಆಗಿರುತ್ತದೆ, ಇದರಲ್ಲಿ ಏಳು ಆಗಿರುತ್ತದೆ. Sixth one one point two A plus zero point eight B. One point two A ಮತ್ತು zero point eight B. One point two ಎನಲ್ಲಿ ಸಂಖ್ಯಾ ಸಹಗುಣಕ ಒಂದು ಪಾಯಿಂಟ್ ಎರಡು, ಇದರಲ್ಲಿ zero point eight.
Seventh one, three point one four R square. ಇದು ಪದ three point one four R square ಆಗಿರುತ್ತದೆ. ಸಂಖ್ಯಾ ಸಹಗುಣಕ ಬಂದು three point one four. Seventh one, two into L plus B, ಬೀಜಪದ two L ಮತ್ತು ಟು ಬಿ. ನಾವು ಇದನ್ನು ಹೇಗೆ ಬರ್ಕೊಂಡಪ್ಪ ಅಂದರೆ ಇದು ಬ್ರಾಕೆಟ್ ಇರೋದ್ರಿಂದ ಎರಡನ್ನು ಗುಣಿಸ್ಕೊಳ್ಬೇಕು. ಎರಡು ಇಂಟು ಎಲ್ ಎರಡು ಎಲ್ ಆಗುತ್ತೆ, ಎರಡು ಇಂಟು ಬಿ ಎರಡು ಬಿ ಆಗುತ್ತದೆ. ಸೊ ಇದರ ಸಂಖ್ಯಾ ಸಹಗುಣಕ ಬಂದ್ಬಿಟ್ಟು ಎಲ್ದು ಎರಡಾಗುತ್ತೆ, ಬಿದು ಎರಡಾಗುತ್ತದೆ. Ninth one, zero point one Y plus zero point zero one Y square. ಇದರಲ್ಲಿ ಪದಗಳು ಝೀರೋ ಪಾಯಿಂಟ್ ಒನ್ ವೈ ಮತ್ತು ಝೀರೋ ಪಾಯಿಂಟ್ ಝೀರೋ ಒಂದು ವೈ ಸ್ಕ್ವೇರ್. ಸಂಖ್ಯಾ ಸಹಗುಣಕ zero point one, zero point zero one. Fourth main, ಅದರಲ್ಲಿ ಎ ನೋಡೋಣ. ಎಕ್ಸ್ ಅನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ಎಕ್ಸ್ನ ಸಹಗುಣಕವನ್ನು ಬರೆಯಿರಿ. ಇಲ್ಲಿ ನಾವು ಬೀಜೋಕ್ತಿಯನ್ನು ಕೊಟ್ಟಿದ್ದಾರೆ. ಈ ಬೀಜೋಕ್ತಿಯಲ್ಲಿ ಎಕ್ಸ್ ಅನ್ನು ಹೊಂದಿರುವ ಪದಗಳನ್ನು ನಾವು ಗುರುತಿಸಬೇಕು. ನೋಡಿ, ಫಾರ್ ಎಕ್ಸಾಂಪಲ್ ಇದರಲ್ಲಿ ಎಕ್ಸ್ ಹೊಂದಿದೆಯಲ್ಲ, ವೈ ಸ್ಕ್ವೇರ್ ಎಕ್ಸ್, ಇದನ್ನು ಗುರುತಿಸಬೇಕು ಮತ್ತು ಇದರ ಸಹಗುಣಕವನ್ನು ನಾವು ಬರಿತಾ ಹೋಗಬೇಕು. ಕಾಣಿಸ್ತಾ ಇದೆಯಲ್ವಾ? ಈ ಕೋಷ್ಟಕದಲ್ಲಿ ನಾನು ಎಕ್ಸ್ನೊಂದಿಗಿನ ಪದಗಳು ಮತ್ತು ಎಕ್ಸ್ನ ಸಹಗುಣಕಗಳನ್ನು ಬರೆದಿದ್ದೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬೀಜೋಕ್ತಿಗಳು Y square X plus Y. ನೋಡಿ ಇಲ್ಲಿ ಎಕ್ಸ್ನೊಂದಿನ ಪದ, ನೋಡಿ ಇಲ್ಲಿ ಎಕ್ಸ್ ಇಲ್ಲಲ್ವಾ, ಇದ್ರು ನಾವು ಇದನ್ನು ಗುರುತು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಎಕ್ಸ್ ಜೊತೆ ಇರೋ ಪದಗಳನ್ನು ಮಾತ್ರ ನಾವು ಗುರುತಿಸಬೇಕು. ನೋಡಿ ಇಲ್ಲಿ ವೈ ಸ್ಕ್ವೇರ್ ಎಕ್ಸ್, ಎಕ್ಸ್ ಜೊತೆ ಇದೆ ಅಲ್ವಾ, ಸೊ ವೈ ಸ್ಕ್ವೇರ್ ಎಕ್ಸ್ ಒಂದು ಪದ, ಎಕ್ಸ್ನ ಸಹಗುಣಕ ಬಂದ್ಬಿಟ್ಟು ವೈ ಸ್ಕ್ವೇರ್ ಆಗುತ್ತದೆ. ಅದೇ ರೀತಿ ಎರಡು, ಹದಿಮೂರು ವೈ ಸ್ಕ್ವೇರ್ ಮೈನಸ್ ಎಂಟು ವೈ ಎಕ್ಸ್, ಎಕ್ಸ್ನೊಂದಿಗಿನ ಪದ ಮೈನಸ್ ಎಂಟು ವೈ ಎಕ್ಸ್ ಆಗುತ್ತೆ, ಎಕ್ಸ್ನ ಸಹಗುಣಕ ಬಂದು ಮೈನಸ್ ಎಂಟು ವೈ ಆಗುತ್ತದೆ. Third, X plus Y plus two, ಎಕ್ಸ್ನೊಂದಿಗಿನ ಪದ ಎಕ್ಸ್ ಒಂದೇ ಇರುತ್ತೆ ಅಲ್ವಾ, ಎಕ್ಸ್ ಸಹಗುಣಕ ಬಂದ್ಬಿಟ್ಟು ಏನಿಲ್ಲ ಅಂದರೆ ಗೊತ್ತಲ್ವ ನಮಗೆ, ಒಂದಿರುತ್ತೆ. ಫೋರ್ತ್ ಒನ್, ಐದು plus Z plus Z X, ಇಲ್ಲಿ ಎಕ್ಸ್ನೊಂದಿಗಿನ ಪದ ಝೆಡ್ ಎಕ್ಸ್, ಝೆಡ್ನ ಸಹಗುಣಕ ಸಾರಿ ಎಕ್ಸ್ನ ಸಹಗುಣಕ ಝೆಡ್ ಆಗಿರುತ್ತದೆ. ಒನ್, ಒಂದು plus X plus X Y, ಎಕ್ಸ್ನೊಂದಿಗಿನ ಪದಗಳು ಎಕ್ಸ್ ಮತ್ತು ಎಕ್ಸ್ ವೈ, ಎಕ್ಸ್ನ ಸಹಗುಣಕ ಒಂದು ಆಗಿರುತ್ತದೆ, ಇಲ್ಲಿ ಎಕ್ಸ್ನ ಸಹಗುಣಕ ವೈ ಆಗಿರುತ್ತದೆ. ಸಿಕ್ಸ್ತ್ ಒನ್, ಹನ್ನೆರಡು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದು, ಇಲ್ಲಿ ಎಕ್ಸ್ನೊಂದಿಗಿನ ಪದಗಳು ಹನ್ನೆರಡು X Y X Y square ಆಗಿರುತ್ತದೆ, ಇಲ್ಲಿ ಎಕ್ಸ್ನ ಸಹಗುಣಕ ಬಂದು ಹನ್ನೆರಡು ವೈ ಸ್ಕ್ವೇರ್ ಆಗುತ್ತದೆ. ಸೆವೆಂತ್ ಒನ್, ಏಳು ಪ್ಲಸ್ ಎಕ್ಸ್ ವೈ ಸ್ಕ್ವೇರ್, ಇಲ್ಲಿ ಎಕ್ಸ್ನೊಂದಿಗಿನ ಪದ ಎಕ್ಸ್ ವೈ ಸ್ಕ್ವೇರ್ ಆಗಿರುತ್ತದೆ, ಎಕ್ಸ್ನ ಸಹಗುಣಕ ವೈ ಸ್ಕ್ವೇರ್ ಆಗಿರುತ್ತದೆ. ಫೋರ್ತ್ ಮೇನಲ್ಲಿ ಬಿ ಒನ್ ಅನ್ನು ನೋಡ್ತಾ ಹೋಗೋಣ. ವೈ ಸ್ಕ್ವೇರನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ವೈ ಸ್ಕ್ವೇರ್ನ ಸಹಗುಣಕವನ್ನು ಬರೆಯಿರಿ. ನೋಡಿ ಇಲ್ಲಿ ಮೇಲ್ ನೋಡಿದ್ವಲ್ವ ನಾವು, ಎಕ್ಸ್ ಹೊಂದಿರುವ ಪದ ಗುರುತಿಸಿ ಎಕ್ಸ್ನ ಸಹಗುಣಕ ಬರೆದ್ವಿ. ಅದೇ ರೀತಿ ವೈ ಹೊಂದಿರುವ ಪದಗಳನ್ನು ಗುರುತು ಮಾಡಿ ವೈನ ಸಹಗುಣಕವನ್ನು ಬರೆಯೋಣ.
ಕೋಷ್ಟಕ ಕಾಣ್ತಾ ಇದೆಯಲ್ವಾ? ಇಲ್ಲಿ ಹೇಳಿಕೆ ಬರೆದಿದ್ದೀನಿ. ಇಲ್ಲಿ ವೈ ಸ್ಕ್ವೇರ್ನೊಂದಿಗಿನ ಪದಗಳು ಮತ್ತು ವೈ ಸ್ಕ್ವೇರ್ನ ಸಹಗುಣಕಗಳು. ಫಸ್ಟ್ ಒನ್ ಬೀಜೋಕ್ತಿ ಎಂಟು minus X Y square. Y ಸ್ಕ್ವೇರ್ನೊಂದಿಗಿನ ಪದ ಬಂದ್ಬಿಟ್ಟು X minus X Y square ಆಗುತ್ತೆ. ವೈ ಸ್ಕ್ವೇರ್ನ ಸಹಗುಣಕ ಮೈನಸ್ ಎಕ್ಸ್. ಎರಡು ಐದು ವೈ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್. ವೈ ಸ್ಕ್ವೇರ್ನೊಂದಿಗಿನ ಪದಗಳು ಐದು ವೈ ಸ್ಕ್ವೇರ್, ಐದು ವೈ ಸ್ಕ್ವೇರ್ ಆಗುತ್ತೆ. ವೈ ಸ್ಕ್ವೇರ್ನ ಸಹಗುಣಕ ಐದು ಆಗುತ್ತದೆ. ಥರ್ಡ್ ಒನ್ ಎರಡು ಎಕ್ಸ್ ಸ್ಕ್ವೇರ್ ವೈ ಮೈನಸ್ ಹದಿನೈದು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಏಳು ವೈ ಸ್ಕ್ವೇರ್. ವೈ ಸ್ಕ್ವೇರ್ನೊಂದಿಗಿನ ಪದ ಮೈನಸ್ ಹದಿನೈದು ಎಕ್ಸ್ ವೈ ಇದೊಂದು ಬರುತ್ತೆ, ಮತ್ತು ಏಳು ವೈ ಸ್ಕ್ವೇರ್, ಇವೆರಡು ಪ ಸಹ ವೈ ಸ್ಕ್ವೇರ್ನೊಂದಿಗಿನ ಪದಗಳಾಗುತ್ತೆ. ಇಲ್ಲಿ ಸಹಗುಣಕ ನೋಡ್ತಾ ಹೋದರೆ ಫಸ್ಟ್ ಒನ್ ಮೈನಸ್ ಹದಿನೈದು ಎಕ್ಸ್, ಎರಡನೇದರಲ್ಲಿ ಏಳು. ಐದು ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ. ಕೆಳಗೆ ಕೊಟ್ಟಿರುವ ಬೀಜೋಕ್ತಿಗಳನ್ನು ನಾವು ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳನ್ನಾಗಿ ಬರೆಯೋಣ. ಒಂದು ಬೀಜೋಕ್ತಿ ನಾಲ್ಕು ವೈ ಮೈನಸ್ ಏಳು ಝೆಡ್. ಇದು ನೋಡಿ ನೋಡಿದ್ರೆ ಗೊತ್ತಾಗುತ್ತಲ್ವಾ, ಇದು ಎರಡು ಬೀಜ ಪದಗಳನ್ನು ಹೊಂದಿದೆ, ಹಾಗಾಗಿ ಇದು ದ್ವಿಪದ. ಎರಡು ವೈ ಸ್ಕ್ವೇರ್, ಇದು ಒಂದೇ ಒಂದಿದೆ, ಏಕಪದ. ಮೂರು X plus Y minus X Y, ಇದು ಮೂರು ಪದಗಳನ್ನು ಹೊಂದಿದೆ, ಹಾಗಾಗಿ ಇದು ತ್ರಿಪದ. ಫೋರ್ತ್ ಒನ್ ನೂರು ಏಕಪದ. ಐದು A B minus A minus B, ಇದು ತ್ರಿಪದ. ಆರು ಐದು ಮೈನಸ್ ಮೂರು ಟಿ ದ್ವಿಪದ. ಏಳು ನಾಲ್ಕು P square Q minus four P Q square, ಇದು ದ್ವಿಪದ. ಏಳು ಎಂ ಎನ್ ಏಕಪದ. Z square minus three Z plus ಎಂಟು ತ್ರಿಪದ. A square plus B square ದ್ವಿಪದ. ಝೆಡ್ ಸ್ಕ್ವೇರ್ ಪ್ಲಸ್ ಝೆಡ್ ದ್ವಿಪದ. ಒಂದು plus X plus X square ಇದು ತ್ರಿಪದ ಆಗಿರುತ್ತದೆ. ಆರು ಕೊಟ್ಟಿರುವ ಪದಗಳ ಜೋಡಿಗಳು ಸಜಾತಿ ಅಥವಾ ವಿಜಾತಿ ಪದಗಳೇ ಗುರುತಿಸಿ. ಇಲ್ಲಿ ಬೀಜ ಪದಗಳನ್ನು ಕೊಟ್ಟಿದ್ದಾರೆ, ಇವು ಸಜಾತಿನ ಅಥವಾ ವಿಜಾತಿನ ಅಂತ ಹೇಳ್ಬಿಟ್ಟು ನಾವು ಗುರುತು ಮಾಡಬೇಕು. ಒಂದು ಒಂದು ಕಾಮ ನೂರು ಇದು ಸಜಾತಿಯ ಪದವಾಗಿದೆ. ಎರಡು ಮೈನಸ್ ಏಳು ಎಕ್ಸ್ ಕಾಮ ಐದು ಬೈ ಎರಡು ಎಕ್ಸ್ ಒಂದೇ ಚರಾಕ್ಷರವನ್ನು ಹೊಂದಿದ್ದು, ಸೊ ಇದು ಸಜಾತಿ ಪದವಾಗಿದೆ. ಮೂರು ಮೈನಸ್ ಇಪ್ಪತ್ತೊಂಬತ್ತು ಎಕ್ಸ್ ಕಾಮ ಮೈನಸ್ ಇಪ್ಪತ್ತೊಂಬತ್ತು ವೈ, ನೋಡಿ ಚರಾಕ್ಷರ ಬೇರೆ ಬೇರೆ ಇದೆ, ಹಾಗಾಗಿದು ವಿಜಾತೀಯ ಪದವಾಗಿದೆ. ನಾಲ್ಕು ಹದಿನಾಲ್ಕು ಎಕ್ಸ್ ವೈ ಕಾಮ ನಲವತ್ತೆರಡು ವೈ ಎಕ್ಸ್, ನೋಡಿ ಇಲ್ಲಿ ಚರಾಕ್ಷರ ಸೇಮ್ ಇದೆ, ಎಕ್ಸ್ ವೈ ಇದೆ, ಇಲ್ಲೂ ಸಹ ಎಕ್ಸ್ ವೈ ಇದೆ, ಹಾಗಾಗಿ ಸಜಾತಿಯ ಪದವಾಗಿದೆ. ಐದು ನಾಲ್ಕು ಎಂ ಸ್ಕ್ವೇರ್ ಪಿ ಕಾಮ ನಾಲ್ಕು ಎಂ ಪಿ ಸ್ಕ್ವೇರ್, ಇಲ್ಲಿ ಇದು ವಿಜಾತಿಯ ಪದ. ಹೇಗಪ್ಪ ಅಂದರೆ ಇಲ್ಲೂ ಎಂ ಇದೆ, ಇಲ್ಲೂ ಎಂ ಇದೆ, ಇಲ್ಲೂ ಸಹ ಪಿ ಇದೆ, ಇಲ್ಲೂ ಪಿ ಇದೆ ಅಂದ್ರೆ ಅಲ್ವಾ, ಬಟ್ ಘಾತಸೂಚಿ ಬೇರೆ ಬೇರೆಯಾಗಿದೆ. ಇದು ಎಂ ಎಮ್ಗೆ ಎರಡು ಘಾತಸೂಚಿ ಇದ್ದರೆ ಇಲ್ಲಿ ಒಂದಿರುತ್ತೆ, ಸೊ ಹಾಗಾಗಿ ಇದು ವಿಜಾತೀಯ ಪದವಾಗಿದೆ. ಆರು ಹನ್ನೆರಡು ಎಕ್ಸ್ ಝೆಡ್ ಕಾಮ ಹನ್ನೆರಡು X square Y square, sorry ಹನ್ನೆರಡು ಎಕ್ಸ್ ಸ್ಕ್ವೇರ್ ಝೆಡ್ ಸ್ಕ್ವೇರ್, ಇದು ಸಹ ಎಕ್ಸ್ ಝೆಡ್ ಇದೆ, ಇಲ್ಲೂ ಇಲ್ಲೂ ಸಹ ಎಕ್ಸ್ ಝೆಡ್ ಇದೆ, ಬಟ್ ಘಾತಸೂಚಿ ಬೇರೆ ಬೇರೆಯಾಗಿದೆ, ಹಾಗಾಗಿ ಇದು ವಿಜಾತೀಯ ಪದವಾಗಿದೆ.
ಏಳು, ಮುಂದಿನವುಗಳಲ್ಲಿ ಸಜಾತಿ ಪದಗಳನ್ನು ಗುರುತಿಸಿ. ಇಲ್ಲಿ ಎ ಬಿ ಅಂದೆ ಅಂತ ಹೇಳ್ಬಿಟ್ಟು ಕೆಲವಷ್ಟು ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ. ಈ ಬೀಜೋಕ್ತಿಗಳಲ್ಲಿ ಸಜಾತಿ ಪದಗಳನ್ನ ನಾವು ಗುರುತು ಮಾಡ್ತಾ ಹೋಗಬೇಕು. A minus X Y square minus ನಾಲ್ಕು ವೈ ಎಕ್ಸ್ ಸ್ಕ್ವೇರ್ ಕಾಮ ಎಂಟು ಎಕ್ಸ್ ಸ್ಕ್ವೇರ್ ಕಾಮ ಎರಡು ಎಕ್ಸ್ ವೈ ಸ್ಕ್ವೇರ್ ಏಳು ವೈ ಮೈನಸ್ ಹನ್ನೊಂದು ಎಕ್ಸ್ ಸ್ಕ್ವೇರ್ ಮೈನಸ್ ನೂರು ಎಕ್ಸ್ ಮೈನಸ್ ಹನ್ನೊಂದು ವೈ ಎಕ್ಸ್ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ವೈ ಮೈನಸ್ ಆರು ಎಕ್ಸ್ ಸ್ಕ್ವೇರ್ ವೈ ಎರಡು ಎಕ್ಸ್ ವೈ ಮತ್ತು ಮೂರು ಎಕ್ಸ್. ಕೆಲವೊಂದು ಬೀಜ ಪದಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸಜಾತಿವೆಲ್ಲ ನಾವು ಒಂದು ಕಡೆ ಬರೀಬೇಕು. ನಾನು ಬರ್ದಿದ್ದೀನಿ ನೋಡಿ ಇಲ್ಲಿ ಸಜಾತಿ ಪದಗಳು ನೋಡಿ, ಮೈನಸ್ ಎಕ್ಸ್ ವೈ ಸ್ಕ್ವೇರ್ ನಂತರ ಎರಡು ಎಕ್ಸ್ ವೈ ಸ್ಕ್ವೇರ್. ನೋಡಿ ಇಲ್ಲಿ ಎಕ್ಸ್ ಚರಾಕ್ಷರ ಎಕ್ಸ್ ಇದೆ, ಇಲ್ಲೂ ಎಕ್ಸ್ ಇದೆ, ಘಾತಸೂಚಿ ಒಂದು, ಇಲ್ಲೂ ಸಹ ಘಾತಸೂಚಿ ಒಂದಿದೆ, ಮತ್ತು ವೈ ಸ್ಕ್ವೇರ್ ಇದೆ, ಇಲ್ಲೂ ಸಹ ವೈ ಸ್ಕ್ವೇರ್ ಅಂದರೆ ಘಾತಸೂಚಿ ವೈಗೂ ಎರಡಿದೆ, ಇಲ್ಲಿರೋಂತಹ ವೈಗೂ ಸಹ ಎರಡಿದೆ. ಸೊ ಹಾಗಾಗಿ ಇವು ಸಜಾತಿ ಪದಗಳು. ಎರಡೇದು ಮೈನಸ್ ನಾಲ್ಕು ವೈ ಎಕ್ಸ್ ಸ್ಕ್ವೇರ್ ಮತ್ತು ಇಪ್ಪತ್ತು ಎಕ್ಸ್ ಸ್ಕ್ವೇರ್ ವೈ, ಘಾತಸೂಚಿ ವೈಗೆ ಒಂದಿದೆ, ಇಲ್ಲೂ ಒಂದಿದೆ, ಎಕ್ಸ್ಗೆ ಎರಡಿದೆ, ಇಲ್ಲೂ ಸಹ ಎಕ್ಸ್ಗೆ ಎರಡಿದೆ. ಎಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೊಂದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಸ್ಕ್ವೇರ್, ಇಲ್ಲ ಘಾತಸೂಚಿ ಎಕ್ಸ್ ಸ್ಕ್ವೇರೇ ಇದೆ. ನೆಕ್ಸ್ಟ್ ಏಳು ವೈ ಕಾಮ ವೈ ಚರಾಕ್ಷರ ಸೇಮ್ ಇದೆ, ಮೈನಸ್ ನೂರು ಎಕ್ಸ್ ಕಾಮ ಮೂರು ಎಕ್ಸ್, ಮತ್ತೊಂದು ಮೈನಸ್ ಹನ್ನೊಂದು ವೈ ಎಕ್ಸ್ ಕಾಮ ಎರಡು ಎಕ್ಸ್ ವೈ. ನೋಡಿ ಎಕ್ಸ್ ವೈ ಇಲ್ಲೂ ಸಹ ಎಕ್ಸ್ ವೈ ಇದೆ. ಸೊ ಹಾಗಾಗಿ ಇದು ಸಜಾತಿ ಪದ ಆಗುತ್ತೆ. ಬಿ ಹತ್ತು ಪಿ ಕ್ಯೂ ಏಳು ಪಿ ಎಂಟು Q minus P square Q square minus ಏಳು ಪಿ ಕ್ಯೂ ಮೈನಸ್ ನೂರು ಕ್ಯೂ ಮೈನಸ್ ಇಪ್ಪತ್ತ್ಮೂರು ಹನ್ನೆರಡು Q square P square minus ಐದು ಪಿ ಸ್ಕ್ವೇರ್ ನಲವತ್ತೊಂದು ಎರಡು ಸಾವಿರದ ನಾಲ್ನೂರ ಐದು ಪಿ ಎಪ್ಪತ್ತೆಂಟು ಪಿ ಕ್ಯೂ ಹದಿಮೂರು P square Q Q P square ಏಳ್ನೂರ ಒಂದು ಪಿ ಸ್ಕ್ವೇರ್. ಇದರಲ್ಲಿ ಸಜಾತಿ ಪದಗಳು ಹತ್ತು ಪಿ ಕ್ಯೂ ಮೈನಸ್ ಏಳು ಕ್ಯೂ ಪಿ ಎಪ್ಪತ್ತೆಂಟು ಕ್ಯೂ ಪಿ, ಇವು ಸಜಾತಿ ಪದಗಳು. ಈಗ ನೋಡ್ರಿ, ಇಲ್ಲೂ ಪಿ ಕ್ಯೂ ಇದೆ, ಇಲ್ಲೂ ಸಹ ಪಿ ಕ್ಯೂ ಇದೆ, ಇಲ್ಲೂ ಸಹ ಪಿ ಕ್ಯೂ ಇದೆ, ಘಾತ ಸೂಚನೆ ಸಹ ಸೇಮ್ ಇದ್ದಾವೆ. ಹಾಗಾಗಿ ಈ ಮೂರು ಸಜಾತಿ ಪದ ಅಂತ ಗುರ್ತು ಮಾಡಿದ್ದೀನಿ. ನೆಕ್ಸ್ಟು ಏಳು ಪಿ ಕಾಮ ಎರಡು ಸಾವಿರದ ನಾಲ್ನೂರ ಐದು ಪಿ, ಪಿ ಮತ್ತು ಪಿ ಇದೆ. ನೆಕ್ಸ್ಟ್ ಎಂಟು ಕ್ಯೂ ಮೈನಸ್ ನೂರು Q, next minus P square Q square comma ಹನ್ನೆರಡು ಕ್ಯೂ ಸ್ಕ್ವೇರ್ ಪಿ ಸ್ಕ್ವೇರ್. ನೋಡಿ ಪಿ ಸ್ಕ್ವೇರ್ ಇದೆ, ಇಲ್ಲೂ ಪಿ ಸ್ಕ್ವೇರ್ ಇದೆ, ಕ್ಯೂ ಸ್ಕ್ವೇರ್ ಇದೆ, ಇಲ್ಲೂ ಕ್ಯೂ ಸ್ಕ್ವೇರ್ ಇದೆ. ಸೊ ಸಜಾತಿ ಪದ. ನೆಕ್ಸ್ಟ್ ಮೈನಸ್ ಇಪ್ಪತ್ತ್ಮೂರು ಕಾಮ ನಲವತ್ತೊಂದು ಮೈನಸ್ ಐದು ಪಿ ಸ್ಕ್ವೇರ್ ಕಾಮ ಏಳ್ನೂರ ಒಂದು ಪಿ ಸ್ಕ್ವೇರ್ ಹದಿಮೂರು ಪಿ ಸ್ಕ್ವೇರ್ ಕ್ಯೂ ಮತ್ತು ಕ್ಯೂ ಪಿ ಸ್ಕ್ವೇರ್. ನೋಡಿ ಇಲ್ಲಿ ಪಿ ಸ್ಕ್ವೇರ್ ಇದೆ, ಇಲ್ಲೂ ಸಹ ಪಿ ಸ್ಕ್ವೇರ್ ಇದೆ, ಇಲ್ಲೂ ಕ್ಯೂ ಇದೆ, ಇಲ್ಲೂ ಕ್ಯೂ ಇದೆ. ಸೊ ಚರಾಕ್ಷರ ಸೇಮ್ ಇದ್ದಾವೆ, ಘಾತಸೂಚಿನೂ ಸೇಮ್ ಇದ್ದಾವೆ. ಹಾಗಾಗಿ ಇವನ್ನ ನಾವು ಸಜಾತಿ ಪದಗಳಂತೇಳ್ಬಿಟ್ಟು ಗುರುತಿಸ್ತೀವಿ.
Thanks for watching our YouTube channel. If you like our video, please subscribe and share. ಮುಂದಿನ ತರಗತಿಯಲ್ಲಿ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಎರಡನ್ನು ನೋಡೋಣ.